ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಶುಭ ಸಂಜೆ. spardha winners YouTube ಚಾನಲ್ಗೆ ತಮಗೆಲ್ಲರಿಗೂ ಹೃದಯಪೂರ್ವಕವಾದಂಥ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಹಿಂದಿನ ಹಲವಾರು PC, PSI, SDA, FDA ಪರೀಕ್ಷೆಗಳಲ್ಲಿ ಕೇಳಿದಂಥ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಶ್ನೆಗಳ ಬಗ್ಗೆ ಅಧ್ಯಯನ ಮಾಡೋಣ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಯಾರು ಇನ್ನೂ ನಮ್ಮ spardha winners YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ ನಾವು ಹಾಕುವಂಥ ಅತ್ಯುತ್ತಮವಾದಂಥ ತರಗತಿಗಳನ್ನು ನಿಮಗೆ ನೇರವಾಗಿ ತಲುಪುತ್ತವೆ. ಹಾಗಾದರೆ ಮೊದಲನೇ ಪ್ರಶ್ನೆ ಏನಿದೆ ನೋಡೋಣ ಬನ್ನಿ ಸ್ನೇಹಿತರೆ. ಏನಿದೆ ಮೊದಲನೇ ಪ್ರಶ್ನೆ? ಕೇಂದ್ರ ಬಜೆಟನ್ನು ಎಷ್ಟನೇ ವಿಧಿ ಅನ್ವಯ ಮಂಡಿಸಲಾಗುತ್ತದೆ ಅಂತ ಕೇಳಲಾಗಿದೆ. 2002, 202, 112, 280, 326. ನೋಡ್ರಿ ಏನಿದೆ, ಕೇಂದ್ರ ಬಜೆಟನ್ನು ಸಂವಿಧಾನದ ಎಷ್ಟನೇ ವಿಧಿ ಅನ್ವಯ ಮಂಡಿಸಲಾಗುತ್ತದೆ ಅಂದರೆ ಕೇಂದ್ರ ಬಜೆಟನ್ನು ಸಂವಿಧಾನದ 112ನೇ ವಿಧಿ ಅನ್ವಯ ಮಂಡಿಸಲಾಗುತ್ತದೆ. ಅದೇ ಥರ ರಾಜ್ಯ ಬಜೆಟನ್ನು 202ರ ವಿಧಿ ಅನ್ವಯ ಮಂಡಿಸಲಾಗುತ್ತದೆ. ಹಣಕಾಸು ಆಯೋಗದ ಅಧ್ಯಕ್ಷರನ್ನು 280ನೇ ವಿಧಿ ಅನ್ವಯ ರಾಷ್ಟ್ರಪತಿಗಳು ಆಯ್ಕೆ ಮಾಡುತ್ತಾರೆ. ಈ ಮೂರು ವಿಧಿಗಳು ಏನಪ್ಪ ಅಂದರೆ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ. ಮತ್ತು ಬಜೆಟನ್ನು ಯಾವಾಗಲೂ ಏನಪ್ಪ ಅಂತಂದ್ರೆ ಕೇಂದ್ರ ಹಣಕಾಸು ಸಚಿವರು ಫೆಬ್ರವರಿ 1ನೇ ತಾರೀಕಿಗೆ ಬೆಳಗ್ಗೆ 11 ಗಂಟೆಗೆ ಈ ಬಜೆಟನ್ನು ಮಂಡಿಸುತ್ತಾರೆ. ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡೋಣ ಬನ್ನಿ ಸ್ನೇಹಿತರೆ. ನೋಡ್ರಿ, ಈ ಕೆಳಗಿನವರಲ್ಲಿ ಯಾರು ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿದ್ದಾರೆ ಅಂತ ಕೇಳಲಾಗಿದೆ. ಮೊರಾರ್ಜಿ ದೇಸಾಯಿ, ಪ್ರಣಬ್ ಮುಖರ್ಜಿ, ಅರುಣ್ ಜೇಟ್ಲಿ, ಪಿ ಚಿದಂಬರಂ. ಸೊ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಯಾವುದಪ್ಪ ಅಂತ ಕೇಳಿದ್ರೆ ಯಾರಪ್ಪ ಅಂದರೆ ಮೊರಾರ್ಜಿ ದೇಸಾಯಿ. ಭಾರತದಲ್ಲಿ ಅತಿ ಹೆಚ್ಚು ಬಾರಿ ಕೇಂದ್ರ ಬಜೆಟನ್ನು ಮಂಡಿಸಿದವರು ಯಾರಪ್ಪ ಅಂತ ಕೇಳಿದ್ರೆ ಮೊರಾರ್ಜಿ ದೇಸಾಯಿ. ಒಟ್ಟು 10 ಬಾರಿ ಮೊರಾರ್ಜಿ ದೇಸಾಯಿ ಅವರು. ಆಮೇಲೆ ಪಿ ಚಿದಂಬರಂ 9 ಬಾರಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಪ್ರಣಬ್ ಮುಖರ್ಜಿ ಅವರು 8 ಬಾರಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬರು 14 ಬಾರಿ ಬಜೆಟ್ ಮಂಡನೆ ಮಾಡಿ ಅಗ್ರಸ್ಥಾನದಲ್ಲಿದ್ದಾರೆ ಸ್ನೇಹಿತರೆ. ಮೂರನೇ ಪ್ರಶ್ನೆ ಏನಿದೆ ನೋಡೋಣ ಬನ್ನಿ. ನೋಡ್ರಿ ಏನಿದೆ, ತಮ್ಮ ಹುಟ್ಟುಹಬ್ಬದ ದಿನದಂದು ಮೊರಾರ್ಜಿ ದೇಸಾಯಿ ಅವರು ಬಜೆಟನ್ನು ಎಷ್ಟು ಬಾರಿ ಬಜೆಟ್ ಮಂಡಿಸಿ ಮಾಡಿದ್ದಾರೆ? ನೋಡ್ರಿ, ಕ್ವಶನನ್ನು ಓದಿದ್ದೀವಿ ಹೌದಾ? ಹುಟ್ಟುಹಬ್ಬದ ದಿನದಂದೇ ಬಜೆಟ್ ಮಂಡಿಸಿದಂಥ ಹಣಕಾಸು ಸಚಿವರು ಯಾರು ಭಾರತದಲ್ಲಿ ಅಂತ ನಾವು ನೋಡಿದ್ದೀವಿ, ಮೊರಾರ್ಜಿ ದೇಸಾಯಿ ಅಂತ ನಮಗೆಲ್ಲ ಗೊತ್ತು. ಹಾಗಾದರೆ ಅವರು ಎಷ್ಟು ಬಾರಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ನಂತರ ಬಜೆಟನ್ನು ಮಂಡನೆ ಮಾಡಿದ್ದಾರೆ ಪಾರ್ಲಿಮೆಂಟ್ನಲ್ಲಿ ಅಂತ ಕೇಳಿದ್ರೆ 2 ಬಾರಿ. ಒಂದು 1964, ಇನ್ನೊಂದು 1968. ಎರಡೂ ಬಾರಿ ಏನಪ್ಪ ಅಂದ್ರೆ ಅವರು ಕೇಂದ್ರದಲ್ಲಿ ಬಜೆಟ್ ಮಂಡಿಸುವ ಮುನ್ನ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡು ನಂತರ ಬಜೆಟನ್ನು ಮಂಡಿಸಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ ಬರ್ರಿ. ಪ್ರಶ್ನೆ ನಂಬರ್ 4 ಏನಿದೆ? ಪ್ರಧಾನಮಂತ್ರಿಯಾಗಿದ್ದುಕೊಂಡು ಮೊದಲ ಬಾರಿಗೆ ಬಜೆಟ್ ಮಂಡನೆ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡ್ರಿ, ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಇದ್ದಾಗಲೇ ಅನಿವಾರ್ಯ ಕಾರಣಗಳಿಂದಾಗಿ ಅವರೇ ಹಣಕಾಸು ಸಚಿವರಾಗಿ ಬಜೆಟ್ ಮಂಡನೆ ಮಾಡಿದವರು ಮೊಟ್ಟ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರೆ ಜವಾಹರ್ಲಾಲ್ ನೆಹರು. ಇವರು 1958, 59ರಲ್ಲಿ ಬಜೆಟ್ ಮಂಡನೆ ಮಾಡಿದ್ದು. ಆಮೇಲೆ ಎರಡನೇದಾಗಿ ಇಂದಿರಾ ಗಾಂಧಿಯವರು 1971ನೇ ದಶಕದಲ್ಲಿ, ನೆಕ್ಸ್ಟ್ ರಾಜೀವ್ ಗಾಂಧಿಯವರು 1985 ಮತ್ತು 86 ಒಂದು ಸಂದರ್ಭದಲ್ಲಿ ಬಜೆಟ್ ಮಂಡಿಸಿದರು. ಸೊ ಮೂರೂ ಜನ, ಭಾರತದಲ್ಲಿ ಮೂರು ಜನ ಮಾತ್ರ ಪ್ರಧಾನಮಂತ್ರಿ ಹುದ್ದೆ ಜೊತೆಗೆ ಬಜೆಟನ್ನು ಮಂಡನೆ ಮಾಡಿದವರು. ಆನ್ಸರ್ ಇಲ್ಲಿ ಇವರು ಮೂರು ಜನ ಕೇಳಿದರೆ ಮೇಲಿನ ಎಲ್ಲರೂ ಆಗುತ್ತೆ, ಮೊದಲು ಅಂತ ಕೇಳಿದ್ರೆ ಜವಾಹರ್ಲಾಲ್ ನೆಹರು ಅವರು ಮಾತ್ರ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡೋಣ. ಪ್ರಶ್ನೆ ನಂಬರ್ 5 ಏನಿದೆಯಪ್ಪ ಅಂತಂದ್ರೆ, ಉಪ ಪ್ರಧಾನಮಂತ್ರಿಯಾಗಿದ್ದಾಗಲೇ ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿದವರು ಯಾರು ಅಂತ ಇದೆ. ಸೊ ಉಪ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಬಜೆಟ್ ಮಂಡನೆ ಮಾಡಿದವರು ಯಾರಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ. ಒಟ್ಟು ಏನಪ್ಪ ಅಂದ್ರೆ 4 ಬಾರಿ ಉಪ ಪ್ರಧಾನಮಂತ್ರಿ ಹುದ್ದೆಯಲ್ಲಿದ್ದಾಗಲೇ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಪ್ರಶ್ನೆ ನಂಬರ್ 6 ಏನಿದೆ ನೋಡೋಣ ಸ್ನೇಹಿತರೆ. ನೋಡ್ರಿ, ಈ ಕೆಳಗಿನವರಲ್ಲಿ ಯಾರು ಬಜೆಟ್ ಮಂಡಿಸಿ ರಾಷ್ಟ್ರಪತಿಗಳಾದ ಮೊದಲ ವ್ಯಕ್ತಿಯಾಗಿದ್ದಾರೆ? ನೋಡ್ರಿ, ಒಟ್ಟು ಬಜೆಟ್ ಮಂಡನೆ ಮಾಡಿ ರಾಷ್ಟ್ರಪತಿಗಳಾದವರು ಇಲ್ಲಿವರೆಗೂ 3 ಜನ ಇದ್ದಾರೆ. ಇದರಲ್ಲಿರ್ತಕ್ಕಂಥವ್ರು ಮೊಟ್ಟ ಮೊದಲು ಯಾರಪ್ಪ ಅಂದ್ರೆ KR Narayan. ಇವರು ಬಜೆಟ್ ಮಂಡನೆ ಮಾಡಿ ನಂತರ ರಾಷ್ಟ್ರಪತಿಗಳಾದವರು. ಸೊ ಮತ್ತೊಬ್ಬರು ಯಾರಪ್ಪ ಅಂದರೆ ಪ್ರಣಬ್ ಮುಖರ್ಜಿ ಅವರು. ಇತ್ತೀಚೆಗೆ ಏನಪ್ಪ ಅಂದರೆ ಇವರು ಬಜೆಟ್ ಹಣಕಾಸು ಸಚಿವರಾಗಿ ಕೇಂದ್ರದಲ್ಲಿ 8 ಬಾರಿ ಬಜೆಟ್ ಮಂಡನೆ ಮಾಡಿ ನಂತರ ರಾಷ್ಟ್ರಪತಿಯಾಗಿ ಕೂಡ ಆಡಳಿತವನ್ನು ಮಾಡಿದವರು ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ನಂಬರ್ 7 ಆಗಬೇಕಾಗಿತ್ತು, 8 ಆಗಿದೆ, ಇರಲಿ ಪರವಾಗಿಲ್ಲ. ನೋಡ್ರಿ ಏನಿದೆ, ಯಾವ ವರ್ಷ ಬಜೆಟ್ ಪ್ರತಿಯನ್ನು ಹಿಂದಿ ಭಾಷೆಯಲ್ಲೂ ಸಹ ಮುದ್ರಿಸಲಾಯಿತು ಅಂತ ಕೇಳಲಾಗಿದೆ. ಅಂದರೆ ಮೊದಲು ಬರೀ ಏನು ಮಾಡ್ತಾರಪ್ಪ ಅಂತಂದರೆ ಇಂಗ್ಲೀಷ್ ಭಾಷೆಯಲ್ಲಿ ಮಾತ್ರ ಬಜೆಟ್ನ ಕರಡು ಪ್ರತಿಯನ್ನು ರಚನೆ ಮಾಡ್ತಾಯಿದ್ರು. ಸೊ 1956ರಿಂದ ಏನು ಮಾಡಿದ್ರಪ್ಪ ಅಂದ್ರೆ ಹಿಂದಿ ಭಾಷೆಯಲ್ಲೂ ಸಹ ಬಜೆಟ್ನ ಕರಡು ಪ್ರತಿಯನ್ನು ರಚನೆ ಮಾಡಲು ಪ್ರಾರಂಭಿಸಲಾಯಿತು. ಇವಾಗ ಏನು ಮಾಡ್ತಾರೆ, ಬಜೆಟ್ನ ಕರಡು ಪ್ರತಿ ಹಿಂದಿ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ಅದನ್ನು ಮುದ್ರಣವನ್ನು ಮಾಡಲಾಗುತ್ತೆ. ನೆಕ್ಸ್ಟ್ ನೋಡ್ರಿ, ಭಾರತದ ಬಜೆಟ್ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಈ ಬಜೆಟ್ ಸ್ಥಾಪನೆ ಮಾಡಲು ಸ್ಫೂರ್ತಿದಾಯಕ ವ್ಯಕ್ತಿ ಯಾರು ಅಂತ ಕೇಳಿದ್ರೆ PC Mahalanobis. ಇವರನ್ನು ಭಾರತದ ಬಜೆಟ್ನ ಪಿತಾಮಹ ಅಂತ ಕರೆಯಲಾಗ್ತದೆ. ನೆಕ್ಸ್ಟ್ ಪ್ರಶ್ನೆ ನಂಬರ್ 10, ಭಾರತದಲ್ಲಿ ಮೊದಲ ರೈಲ್ವೆ ಬಜೆಟ್ ಮಂಡಿಸಿದವರು ಯಾರು? John Mathai, Mamata Banerjee, William Acworth, Lalu Prasad Yadav ಅಂತ ಇದೆ. ನಿಮ್ಮೆಲ್ಲರ ತಲೆಯಲ್ಲಿ ಏನು ಓಡ್ತಾ ಇದೆಯಪ್ಪ ಅಂದ್ರೆ ಭಾರತದಲ್ಲಿ ಮೊದಲ ರೈಲ್ವೆ ಬಜೆಟ್ ಮಂಡಿಸಿದವರು ಯಾರು ಅಂತ ಕೇಳಿದ್ರೆ ಭಾಳಷ್ಟು ಜನ ವಿದ್ಯಾರ್ಥಿಗಳ ತಲೆಯಲ್ಲಿ ಜಾನ್ ಮಥಾಯಿ ಅಂತ ಓಡ್ತಾ ಇದೆ. ಜಾನ್ ಮಥಾಯಿ ರಾಂಗ್. ಮೊದಲ ಬಜೆಟ್ ಮಂಡನೆ ಮಾಡಿದವರಪ್ಪ ಅಂದ್ರೆ ವಿಲಿಯಂ ಅಕ್ವರ್ತ. ಬ್ರಿಟಿಷರ ಒಂದು ಅಧಿಕಾರದಲ್ಲಿದ್ದಾಗ 1924ರಲ್ಲಿ ಭಾರತದಲ್ಲಿ ಮೊದಲ ರೈಲ್ವೆ ಬಜೆಟ್ ಮಂಡಿಸಿದ ವ್ಯಕ್ತಿ. ಇನ್ನು ಭಾರತೀಯ ವ್ಯಕ್ತಿ ಯಾರು ರೈಲ್ವೆ ಬಜೆಟ್ ಮಂಡನೆ ಮಾಡಿದವರು ಅಂತ ಏನಾದರೂ ಕೇಳಿದರೆ ಜಾನ್ ಮಥಾಯಿ ಅಂತ ಬರುತ್ತೆ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಜಾನ್ ಮಥಾಯಿ ಅವರು 1951ರಲ್ಲಿ ಮೊಟ್ಟ ಮೊದಲು ಭಾರತೀಯ ವ್ಯಕ್ತಿಯಾಗಿ ರೈಲ್ವೆ ಬಜೆಟನ್ನು ಮಂಡನೆ ಮಾಡಿದವರು.
ನೆಕ್ಸ್ಟ್ ಪ್ರಶ್ನೆ ನೋಡಿ, ಭಾರತದಲ್ಲಿ ಮೊದಲ ಮಧ್ಯಂತರ ಬಜೆಟ್ ಮಂಡಿಸಿದವರು ಯಾರು? ವೋಟ್ ಆನ್ ಅಕೌಂಟ್ ಅಂತ ಕರಿತೀವಿ. ಮೊನ್ನೆ ನಾನು ಹೇಳಿದ್ದೆ ವೋಟ್ ಆನ್ ಅಕೌಂಟ್ ಅಂದ್ರೆ ಏನು ಅಂತ ಮೊನ್ನೆ ವಿಡಿಯೋ ಕ್ಲಾಸಲ್ಲಿ ಹೇಳಿದ್ದೀನಿ. ಅದ್ರ ಜೊತೆಗೆ ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದು ಕೂಡ ಅದು ವೋಟ್ ಆನ್ ಅಕೌಂಟ್ ಅಥವಾ ಮಧ್ಯಂತರ ಬಜೆಟ್ ಅಂತ ಕರಿತೀವಿ. ಮೊದಲ ಮಧ್ಯಂತರ ಬಜೆಟನ್ನು ಮಂಡನೆ ಮಾಡಿದವರು ಯಾರು ಅಂತ ಕೇಳಿದ್ರೆ ಭಾರತದಲ್ಲಿ ಜಸ್ವಂತ್ ಸಿಂಗ್. ಇವರು ಏನಪ್ಪ ಅಂದ್ರೆ ಮೊಟ್ಟ ಮೊದಲು ಭಾರತದಲ್ಲಿ ಮಧ್ಯಂತರ ಬಜೆಟನ್ನು ಮಂಡನೆ ಮಾಡಿದರು. ನೆಕ್ಸ್ಟ್ ಪ್ರಶ್ನೆ, ಬಜೆಟ್ ಸಮಯವನ್ನು ಬದಲಾಯಿಸಿದವರು ಯಾರು ಅಂತ ಇದೆ. ನೋಡ್ರಿ, ಏನಿತ್ತು ಒಂದು ಕಾಲದಲ್ಲಿ ಬಜೆಟನ್ನು, ಭಾರತೀಯ ಬಜೆಟನ್ನು ಸಂಜೆ ಎಷ್ಟಪ್ಪ ಅಂದ್ರೆ 5 ಗಂಟೆಗೆ ಬಜೆಟ್ ಮಂಡನೆ ಮಾಡ್ತಿದ್ರು. ಇವಾಗ ಏನು ಮಾಡ್ತಾಯಿದ್ದಾರೆ, ಬೆಳಗ್ಗೆ 11 ಗಂಟೆಗೆ ಬಜೆಟನ್ನು ಮಂಡನೆ ಮಾಡ್ತಾಯಿದ್ದಾರೆ. ಸೊ ಇದನ್ನು ಬದಲಾಯಿಸಿದವರು ಯಾರು ಅಂತ ಕೇಳೋದು ಯಾರಪ್ಪ ಅಂತಂದ್ರೆ ಯಶವಂತ್ ಸಿಂಗ್ ಅಂತಕ್ಕಂಥ ಒಬ್ಬ ಹಣಕಾಸು ಸಚಿವರು. ಇವರು ಏನು ಮಾಡ್ತಾರಪ್ಪ ಅಂದ್ರೆ 1999 2000ನೇ ವರ್ಷದ ಒಂದು ಸಾಲಿನಲ್ಲಿ ಬಜೆಟ್ ಸಮಯವನ್ನು ಸಂಜೆಯಿಂದ ತೆಗೆದು ಬೆಳಗ್ಗೆ 11 ಗಂಟೆಗೆ ಮಂಡನೆ ಮಾಡಲು ಪ್ರಾರಂಭಿಸಿದವರು ಯಾರಪ್ಪ ಅಂತಂದ್ರೆ ಯಶವಂತ ಸಿಂಗ್ ಅವರು. ಸೊ ನೆಕ್ಸ್ಟ್ ಬರ್ರಿ, ಬಜೆಟ್ ಸಮಯವನ್ನು ಯಾವ ವರ್ಷ ಬದಲಾಯಿಸಲಾಯಿತು? ಸಮಯ ನಾನು ಹೇಳಿದೆ, ಸಮಯ ಮೊದಲ ಸಂಜೆ 5ಕ್ಕಿತ್ತು, ಇವಾಗ ಬೆಳಗ್ಗೆ 11 ಗಂಟೆಗೆ ಮಾಡಿದ್ರು. ಸೊ ಈ ಬೆಳಗ್ಗೆ 11 ಗಂಟೆಯಿಂದ ಮಾಡಲು ಪ್ರಾರಂಭಿಸಲಾದ ವರ್ಷ ಅಂದರೆ ಸಂಜೆಯಿಂದ ತೆಗೆದು ಮುಂಜಾನೆ 11 ಗಂಟೆಗೆ ಪ್ರಾರಂಭಿಸಿದವರು ಯಾರು, ಯಾವಾಗ, ಯಾವ ವರ್ಷ ಅಂತ ಕೇಳಿದ್ರೆ 1999 2000ರಲ್ಲಿ ಜಸ್ವಂತ್ ಸಿಂಗ್ ಅವರು ಇದನ್ನು ಬದಲಾವಣೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಏನಿದೆ, ಬಜೆಟ್ ದಿನವನ್ನು ಬದಲಾಯಿಸಲಾದ ವರ್ಷ ಯಾವುದು? ಮೊದಲ ಫೆಬ್ರವರಿ ತಿಂಗಳ ಕೊನೆಯ ದಿನ ಬಜೆಟನ್ನು ಭಾರತದಲ್ಲಿ, ಕೊನೆಯ ದಿನ ಬಜೆಟನ್ನು ಭಾರತದಲ್ಲಿ ಸಂಜೆ 5 ಗಂಟೆಗೆ ಏನು ಮಾಡ್ತಾರಪ್ಪ ಅಂದ್ರೆ ಬಜೆಟನ್ನು ಮಂಡನೆ ಮಾಡ್ತಿದ್ರು. ಆ ದಿನವನ್ನು ಬದಲಾಯಿಸಲಾದ ವರ್ಷ ಅಂದರೆ ಇವಾಗ ಏನು ಮಾಡ್ತಾರೆ, ಫೆಬ್ರವರಿ ತಿಂಗಳ ಮೊದಲ ದಿನ ಬಜೆಟನ್ನು ಮಂಡನೆ ಮಾಡ್ತಾರೆ. ಮೊದಲ ಸಂಜೆ ಲಾಸ್ಟ್ ವಾರ ಲಾಸ್ಟ್ ದಿನ ಸಂಜೆ 5 ಗಂಟೆಗೆ ಬಜೆಟ್ ಮಂಡನೆ ಮಾಡ್ತಾಯಿದ್ರು ಮೊದಲ. ಬಟ್ ಇವಾಗ ಫೆಬ್ರವರಿ ತಿಂಗಳ ಮೊದಲ ವಾರ ಮೊದಲ ದಿನ ಮಾಡ್ತಾರೆ. ಸೊ ಅದನ್ನು ಬದಲಾಯಿಸಿದ ವರ್ಷ ಯಾವುದಪ್ಪ ಅಂತ ಕೇಳಿದ್ರೆ 2017 ಮತ್ತು 18ನೇ ಒಂದು ವರ್ಷದಲ್ಲಿ ಅರುಣ್ ಜೇಟ್ಲಿ ಅವರು ಏನು ಮಾಡ್ತಾರಪ್ಪ ಅಂದ್ರೆ ತಮ್ಮ ಕೊನೆಯ ಬಜೆಟ್ನಲ್ಲಿ ಇದನ್ನು ಬದಲಾವಣೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಪ್ರಶ್ನೆ ಏನಿದೆ, ಬಜೆಟ್ ಸೇಮ್ ಪ್ರಶ್ನೆ ರಿಪೀಟ್ ಆಗಿದೆ, ಪರವಾಗಿಲ್ಲ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೂ ಕೂಡ ಏನಪ್ಪ ಅಂದ್ರೆ ನಮ್ಮ ಚಾನಲನ್ನು ತಲುಪಿಸಿ, ಶೇರ್ ಮಾಡಿ. ನಿಮಗೆ ಈ ತರಗತಿ ಮತ್ತು ಪ್ರಶ್ನೆಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಕಮೆಂಟ್ಸ್ ಹಾಕಿ. ನಿಮಗೆ ಬೇಕಾದ ಅರ್ಥಶಾಸ್ತ್ರದ ಪ್ರಶ್ನೆಗಳು, ಅರ್ಥಶಾಸ್ತ್ರ ಆಗಿರ್ಬೋದು, ಯಾವುದೇ ಪ್ರಶ್ನೆಗಳಾಗಿರಲಿ, ನಾನೇನಪ್ಪ ಅಂದ್ರೆ ಒಳ್ಳೆ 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 ಪ್ರಶ್ನೆಗಳನ್ನು, ಡಿಫಿಕಲ್ಟ್ ಪ್ರಶ್ನೆಗಳನ್ನು ತಂದು ನಿಮ್ಮ ಜೊತೆ ಏನಪ್ಪ ಅಂದ್ರೆ ಚರ್ಚೆಯನ್ನು ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ನಾನು ಲೈವ್ ಕೂಡ ಬರಲು ಪ್ರಯತ್ನಿಸ್ತೇನೆ. ಲೈವ್ ಬರಲು ಏನಪ್ಪ ಅಂದ್ರೆ ಮಿನಿಮಮ್ 500 ಜನ ಸಬ್ಸ್ಕ್ರೈಬರ್ ಆದರೂ ಬೇಕು. 500 ಆದ ತಕ್ಷಣ ನಾನು ಲೈವ್ ನಿಮ್ಮೊಂದಿಗೆ ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸೋಣ. ಎಲ್ಲರಿಗೂ ಮತ್ತೊಮ್ಮೆ ಶುಭ ಸಂಜೆ. ಓಕೆ.